Hello friends, welcome to another video. ಇವತ್ತಿನ ವೀಡಿಯೋಲಿ ಕೇಜ್ ಅಪ್ಡೇಟೇ ಕೊಡ್ತೀನಿ. ಹೋದ ವೀಡಿಯೋಗಳಲ್ಲಿ ಒಂದು ಎರಡು ಮೂರು ವೀಡಿಯೋ ಹಿಂದೆ ವೀಡಿಯೋಗಳಲ್ಲಿ ಎಲ್ಲ ಜೊತೆಗಳು ಮೊಟ್ಟೆ ಮಡಗಿದೆ ಅಂತ ತೋರಿಸಿದೆ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಮರಿ ಮಾಡಿದೆ, ಅದು ತೋರಿಸ್ಕೊಡ್ತೀನಿ. ಫಸ್ಟ್ನೇ ಜೊತೆ ಮಾಡೈತೆ. ಈ ಜೊತೆ ಮೊಟ್ಟೆ ಕಟ್ಟಲಿಲ್ಲ, ಅದಕ್ಕೆ ಹಿಂಗೆ ಬಿಟ್ಟಿದ್ದೀವಿ. ನೆಕ್ಸ್ಟು ಮೊಟ್ಟೆ ಕೂರ್ಸೋಕ್ಕೆ. ಇದರಲ್ಲೂ ಎರಡು ಪಟ್ಟಗಳು ಬಿದ್ದಿದೆ ಈ ಜೊತೆಲೂ. ಇದರಲ್ಲೂ ಅಷ್ಟೇ ಫ್ರೆಂಡ್ಸ್, ಇದು ನಾವು ಮೊಟ್ಟೆ ಕಟ್ಟಿರಲಿಲ್ಲ, ಅದಕ್ಕೆ ಮತ್ತೆ ಜೊತೆಗಳು ಮತ್ತೆ ಈಗ ಮೊಟ್ಟೆಗೆ ಬಂದೈತೆ. ಹೆಣ್ಣು ಕೊಟ್ಟಿರ್ಬೋದು, ಇಲ್ಲ ಕೊಟ್ಟಿಲ್ಲ, ಸಂಜೆ ಅಷ್ಟರಲ್ಲಿ ಕೊಡ್ತದೆ. ಇದು ಆಲ್ರೆಡಿ ಪಟ್ಟನ ಸ್ವಲ್ಪ ಮಾಡಿದೆ. ಅದಾದಮೇಲೆ ಇದು ಹೊಸ್ದಾಗಿ ಜೊತೆ ಹಾಕಿದ್ದು, ಇದು ಮೊಟ್ಟೆ ಕೊಟ್ಟೆ ಕಾವು ಕೂತಿದೆ. ಈ ಜೊತೆನೂ ಆಲೆ ಮರಿ ಮಾಡಿ ಮರಿ ಆಲೆ ಎರಡು ದಿನದ ಮರಿ ಅದುವೇ, ಇದು ಮರಿ ಮಾಡಿದೆ. ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಈ ಸರಿ ಆಲೆ ಕೈಗೆ ಬಂದಿರೋ ಪಟ್ಟಗಳನ್ನ ಯಾವ ಥರ ನಾವು ಮನೆ ಕಳ್ಳ ಮಾಡ್ತೀವಿ, ಅಡು ಕಳ್ಳ ಮಾಡ್ತೀವಿ ಅನ್ನೋದು ತೋರಿಸ್ಕೊಡ್ತೀನಿ.